Friends, welcome to Anju Santhu YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಮಿನಿ ಬ್ಲಾಗ್ ಏನಪ್ಪ ಅಂತಂದರೆ, ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಹೊರಗಡೆ ಎಲ್ಲಪ್ಪ ಅಂತ ಅಂದರೆ ಮೈಸೂರು ಮೈಸೂರಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಅಕ್ಕ ಬಂದಿಲ್ಲ, ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಏನು ತೊಗೊತೀವಿ, ಏನು ಶಾಪ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಇನ್ನು ನಮ್ಮ ಅಕ್ಕ ಬರೋ ಗಂಟೆ ವೆಯ್ಟ್ ಮಾಡಿ, ಆಮೇಲೆ ನಮ್ಮ ಅಕ್ಕ ಬಂದ ತಕ್ಷಣ ನಾವು ಕಾರಲ್ಲಿ ಹೊರಡ್ತೀವಿ, ನಮ್ಮ ಅಕ್ಕವ್ರ ಕಾರಲ್ಲಿ. ಆ್ಯಸ್ ಎನಿವೇಸ್, ನಾನು ನಿಮಗೆ ನೆಕ್ಸ್ಟು ಮೈಸೂರಲ್ಲಿ ಸಿಗ್ತೀನಿ. ಬಾಯ್.
ನಮ್ಮಕ್ಕ ಮನೆಯಿಂದ ಬಂದಳು. ಸೊ ನಮ್ಮ ಮನೆಯಿಂದ ಬಂದುಬಿಟ್ಟು ನಮ್ಮ ಕಾರು ಇಲ್ಲೇ ಇತ್ತು, ನಮ್ಮ ಮನೆ ಹತ್ರನೇ. ಸೊ ಅದರಲ್ಲೇ ಎಲ್ಲ ನಾನು, ನಮ್ಮಕ್ಕ, ನಮ್ಮ ಭಾವ ಹೊರಟ್ವಿ. ಪೆಟ್ರೋಲ್ ಹಾಕಿಸ್ಕೊಂಡು ಹೊರಡ್ತಾ ಇದ್ದೀವಿ. ನಮ್ಮ ಮನೆ ಹತ್ರನೇ ಇರೋದು ಪೆಟ್ರೋಲ್ ಬಂಕ್. ಸೊ ಅಲ್ಲಿಂದ ಹಾಕಿಸ್ಕೊಂಡು ನಾವು ಹೊರಟ್ವಿ ಮೈಸೂರಿಗೆ. ಆ್ಯಂಡ್ ಮೈಸೂರು ಹತ್ರ ಹೋಗ್ತಾ ಹೋಗ್ತಾ ಸೊ ಮಧ್ಯ ಒಂದು ಇದು ಸಿಗುತ್ತೆ ಫ್ಲೈಓವರ್, ಅದ್ರ ಕೆಳಗಡೆ ಸೀಬೆಕಾಯಿ ಮಾರ್ತಿರ್ತಾರೆ. ಅಂದರೆ ಸೀಬೆಕಾಯಿ ಅಂತೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಇವಾಗೆಲ್ಲ ಫಾರಮ್ ಸೀಬೆ ಹಣ್ಣು ಬಂದಿದೆ. ಸೊ ಅವಾಗೆಲ್ಲ ಒಂಥರ ಚೆನ್ನಾಗಿರ್ತಿತ್ತು. ಇವಾಗ ಒಂದ್ಸಲ ಸಪ್ಪೆ ಸಪ್ಪೆ ಇರುತ್ತೆ ಸೀಬೆಕಾಯಿ. ಆ್ಯಂಡ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಒಂಥರ ಸಪ್ಪೆ ಸಪ್ಪೆ, ಉಪ್ಪು ಖಾರ ಇದ್ದರೆ ಮಾತ್ರ ಚೆಂದ ಅದು ತಿನ್ನೋಕ್ಕೆ. ಆ್ಯಂಡ್ ಮೈಸೂರು ಹತ್ರ ಬಂದ್ವಿ ನಾವು, ಶಾಪಿಂಗ್ ಹತ್ರ ಬಂದ್ವಿ. ಆ್ಯಂಡ್ ನೋಡ್ಬೋದು ನೀವು ಎಷ್ಟು ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ಅಂದರೆ ಸ್ವಲ್ಪ ಮಳೆ ಕೂಡ ಬಂದ್ಬಿಡ್ತು. ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹೊರಟ್ವಿ. ಮಳೆ ಬರ್ತಿದೆ ನೋಡಿ, ತುಂಬ ಮಳೆ ಬರ್ತಿತ್ತು. ಬೇಗ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಐಟಮ್ಸ್ ಎಲ್ಲ ಇತ್ತು. ಸೊ ನಾನು ನನ್ನ ಮಕ್ಕಳು ಸ್ಕೂಲಿಂದ ಬಂದಿದ್ದರು. ಆ್ಯಂಡ್ ನನ್ನ ಹಸ್ಬೆಂಡ್ ಸ್ವಲ್ಪ ಕಾಫಿ ಕಾಯಿಸ್ಕೊಟ್ರು, ತುಂಬ ತಲೆನೋಯ್ತಿತ್ತು ಅಂತ ಹೇಳ್ಬಿಟ್ಟು ಕಾಫಿ ಕಾಯಿಸ್ಬಿಟ್ಟು ಅವರು ಕುಡಿತಾಯಿದ್ರು. ಆ್ಯಂಡ್ ನಾನು ಮುಗಿಸ್ಕೊಂಡೆ, ಕುಡ್ಕೊ ನಾನು ಕುಡಿದು ಮುಗಿಸಿ ನೆಕ್ಸ್ಟ್ ನೋಡಿ, ಇದೇನೇ ನಾನು ತೊಗೊಬಂದಿರೋ ಡ್ರೆಸ್ಸು.
ಒಂದು ಡ್ರೆಸ್ಸು, ಒಂದು ಜ್ಯುವೆಲರೀಸ್ ತೊಗೊಂಡು ಬಂದ್ವಿ.
ಚೆನ್ನಾಗಿದೆ ಡ್ರೆಸ್.
ಸೊ ಜ್ಯುವೆಲರಿ ನಮ್ಮ ಅಕ್ಕನ ಮನೇಲಿ ಸೇರಿಕೊಂಡಿದೆ. ಅದು ನೆಕ್ಸ್ಟ್ ಯಾವಾಗಾದರೂ ಹಾಕ್ಕೊಂಡಾಗ ನಿಮಗೆ ತೋರಿಸ್ತೀನಿ. ಇವತ್ತಿನ ನನ್ನ ಮಿನಿ ಬ್ಲಾಗ್ ಇಷ್ಟೇ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.